ನಮ್ ಪಾರಿಗೆ ಹೇಳ್ದಪ್ಪ, ಇನ್ನೊಂದ್ 4 ದಿನ ಹೋಲು ಮದ್ವಿ ಮಾಡ್ಕೋಕತ್ತಿ ಅಂದ್ರ ಕೇಳಿಲ್ಲ ಪಾರ. ನನ್ನ ಮಾತ್ ಕೇಳಾರ್ದೆ ಮದ್ವಿ ಮಾಡ್ಕೊಂಡ್ರ ಮಾಡ್ಕೊಳಲಕ್ಕ. ಹೆಂಡತಿ ಮಾತ್ ಕೇಳಿ ಮನ್ಯಾಗ ಜಗಳಾಡಿ ಬ್ಯಾರಿನೇ ಆಗ್ಬಿಟ್ಟನ. ಪಾರ ಇನ್ನ ಸಾಣದದ, ಅದಕ್ಕರ ಖೂನಿಲ್ಲ ಗೊತ್ತಿಲ್ಲ. ಹ್ಯಾಂಗ್ ನಡ್ದದೋ ಏನ್ ಸುದ್ದಿಯೋ ಹೊಸ ಬಸ್ತಾನಿ.
ಇಪ್ಪ ಅಣ್ಣ ಇಲ್ಲೇ ಕೂತಾನು ಮನಿ ಮುಂದ, ಎಲ್ರಿ ತಿರ್ಗಾಡ್ಲಕ್ ಹೋಗವ ಹಿಂಗ್ಯಾಕ್ ಕೂತಾನ ಮಾರೇ ಸಣ್ಣ ಮಾಡ್ಕೊಂಡು. ಯಾಕೆ ಅಣ್ಣ ಕೂತಿದೆ?
ಕೂತಿನ ಬಾರಪ್ಪ.
ಅಣ್ಣ ಎಲಿ ಅಡಿಕೆರೆ ಕೊಡುವಂದ ಅಮ್ಮ ಬರ್ಚಾಕ ತಿಂದು ಕುಂದಿರ್ತೀನಿ ಸುಮ್ಮ.
ಅಡಿಕೆ ಅದು ನನ್ನ ಬಲಿ ಬಾಳ ಕಮ್ಮ, ನನಗೆ ತಿಲ್ಲಕ್ ಸಾಲಲ್ಲ ಇನ್ನೊಮ್ಮ.
ಅಣ್ಣ ಯಾಕೋ ಕೂತಿದ್ಯಲ್ಲ ಬಾಳ ಚಿಂತ್ಯಾಗ, ತಿರ್ಗಾಡ್ಲಕ್ ಹೋಗಿಲ್ಲ ಸಂತ್ಯಾಗ?
ಏನ್ ಹೋಗೋದಪ್ಪ ತಿರ್ಗ್ಯಾಡ್ಲಕ್ಕ, ನಮ್ ಪಾರ ಹೋಗ್ಯಾದ ಸೊರಗ್ಯಾಡ್ಲಕ್ಕ.
ಯಾಕೋ ಅಣ್ಣ ಎಲ್ಲಿ ಹೋಗ್ಯದ ನಿಮ್ ಪಾರ?
ಏನ್ ಕೇಳ್ತಪ್ಪ ನಮ್ಮ ಪಾರನ್ ಸುದ್ದಿ, ಅವನ್ ಲಗ್ನ ಮಾಡಿ ಆಗಿನ್ ನೋಡ ಮುದ್ದಿ.
ನಿಮ್ ಪಾರಗಾದಣ್ಣ ಏನ ಸಣ್ಣ ಬುದ್ಧಿ, ನೀನೇ ತಿಳಿಸಿ ಹೇಳಬೇಕಿಲ್ಲ ಮಾರಿ ಮೇಲೆ ಗುದ್ದಿ.
ಹೊಟ್ಯಾಗಿಲ್ಲೋ ಅನ್ನದ ಅಗಳ, ನುಂಗಿ ಸಾಕಾಗ್ಯದ ಒಣ ಉಗುಳ.
ಹಂಗೆಲ್ಲ ಮಾತಾಡಬೇಡ ಕಿಗಳ, ಮನಿ ಅಂದ ಬಳಕ ನಡೆದೇ ಜಗಳ.
ಕುಂದ್ರಸದಂಗ ಆಗ್ಯದ ನನಗ ಗೂಂಟಾ ಜಡದು, ನಮ್ ಪಾರಗ್ ಬುದ್ಧಿ ಹೇಳ್ಬೇಕು ಹೊಡೆದು.
ಹಿಂಗೆಲ್ಲ ಮಾತಾಡಬೇಡ ತಡದು, ಏನಾಗ್ಯದ ಹೇಳು ಒಡದು. ಅಣ್ಣ ಹಿಂಗೆಲ್ಲ ಮಿಳಿದಿ ಮಿಳಿದಿ ಮಾತಾಡಿದ್ರ ನನಗೆ ಹೆಂಗ್ ತಿಳಿತದ? ನೀ ಯಾವಾಗ ಬಿ ಲವ ಲವ ಇರೋ ಮನುಷ್ಯ, ಮಾರಿ ಸಪ್ಪಗ್ ಮಾಡಿ ಕೂತಿದಲ್ಲ ಯಾಕ?
ಏನ್ ಹೇಳ್ತಪ್ಪ, ಬ್ಯಾಡ ಅಂದ್ರ ಒಟ್ಟ ಕೇಳಲ್ಲ ನಮ್ ಪಾರ. ಮದುವೆ ಆಗಿ 8 ದಿನ ಆಗಿಲ್ಲ, ಜಗಳಾಡಿ ಬ್ಯಾರೆಗ್ಯಾನೋ. ಭಾಳ ಚಿಂತೆ ಆಗ್ಯದಪ್ಪ ನನಗರೆ.
ಯಾಕೋ ಅಣ್ಣ ಪಾರ್ ಹಿಂಗ್ಯಾಕ್ ಮಾಡ್ಯದಪ್ಪ? ನಿಮ್ ಪಾರ ಗರೀಬದ, ಹಿಂಗೆಲ್ಲ ಮಾಡೋದಲ್ಲದು.
ಪಾರೆಲ್ಲ ಬಹಳ ಗರೀಬ್ ಅದ, ಹ್ಯಾಂತಿ ಮಾತ್ ಕೇಳಿ ಅವ್ರ ಅವನ್ ಕೂಡ ಜಗಳಾಡಿ ಬ್ಯಾರೆಗ್ಯಾನ.
ಇರ್ಲಿ ಬಿಡೋಣ, ಹುಡುಗರು ಸಣ್ಣ ಇರ್ತಾವ, ನೀನೇ ಹೇಳಿ ಸಂಭಾಳ್ಸ್ಕೊಂಡ್ ಹೋಗ್ಬೇಕಪ್ಪ. ನಿಮ್ ಪಾರಗ ರಂಬೂಸಿ ತಿಳಿಸಿ ಹೇಳಿ ಇಲ್ಲೇ ಇಟ್ಕೋರಿ. ಮನ್ಯಾಗ ಹಿರಿಯರ್ ಇದ್ದದ್ ಹೆಂಗ್ ಕೇಳ್ತದ?
ನಾ ಎಲ್ಲ ತಿಳಿಸಿ ರಗಡ್ ಹೇಳ್ತೀನಿ, ಅವ್ನ್ ಹ್ಯಾಂತಿ ಆಳಲ್ಲ ಹೋರಿ ಭಾಳ ಬೆರಿಕಿದದು.
ಯಾಕಿರ್ಲಕ್ಕಣ, ನಿಮ್ ಪಾರಗ ನಾ ತಿಳಿಸಿ ಹೇಳ್ತೀನಿ, ನನ್ನ ಮಾತ್ ಕೇಳ್ತಾನವ. ಇಲ್ಲೇ ಇರ್ಲಕ್ ಮನ್ಯಾಗ ಬಂದು.
ಹೇ, ನಿನ್ನ ಮಾತು ಕೇಳ್ತಿ ಅಂದ್ರ ತೀರಾ ಚಲೋ ಐತಲ್ಲ, ಬಂದಿರ್ಲಕ್ಕ ನಾ ಬ್ಯಾಡ್ತೀನೇನು?
ಆಯ್ತು ಇಡೋಣ, ನಾ ಭೇಟಿ ಆದ್ರೆ ಹೇಳ್ತೀನಿ ಅವನಿಗೆ.
ನೋಡಪ್ಪ ಹ್ಯಾಂಗ್ ಮಾಡ್ತಿ.
ಆಯ್ತಾ ನಡಿಲಿ ಅಣ್ಣ.
ನಮ್ ಚಾದ್ ಕುಡ್ದು ಹೋಗತ್ತಿಲ್ಲ.
ಮದ್ವಿ ಮಾಡ್ಕೊಂಡು ಸಾಕಾಗಿ ಹೋಗ್ಯದ ನೋಡಪ್ಪ ನನಗ. ಯಾಕರೆ ಮದ್ವಿ ಮಾಡ್ಕೊಂಡು ನಂಗೆ ಆಗ್ಯದ. ನನ್ನ ಹೆಂಡತಿಗೆ ನನ್ನ ತಾಯಿ ತಂದೆ ಜೋಡ ಆರಾಮ್ ಇರು ಅಂದ್ರ ಇಲ್ಲ, ನಾ ಬ್ಯಾರೆ ಇದ್ರೆ ಇರ್ತೀನಿ, ಇಲ್ಲ ಅಂದ್ರ ಇರಂಗಿಲ್ಲ ಅಂತ ಹೇಳಿ ಬ್ಯಾರೆನೇ ಆಗಿಬಿಟ್ಟಾಳ. ನನ್ನ ಹೆಂಡತಿ ಮಾತು ಕೇಳಿ ನಾ ಬ್ಯಾರೆ ಆಗ್ಬಿಟ್ಟಿನಿ. ಬ್ಯಾರೆ ಆಗಿ ಇನ್ನ 4 ದಿನ ಆಗಿಲ್ಲ, ಹೀಗೆ ಹೈರಾಣ ನೋಡದ ನಂದು. ಇನ್ನ ಮುಂದ ಹೆಂಗ ಹೆಂಗದು ಯಾರಿಗ್ ಗೊತ್ತ, ದೇವರೇ ಬಲ್ಲ. ನಮ್ ದೋಸ್ತ್ ಹೇಳ್ತಿದಪ್ಪ ಅನ್ಕತನ ಮದ್ವಿ ಮಾಡ್ಕೋಬೇಡ ಅಂತೇಳಿ, ಯಾವಾದ್ರ ಒಂದು ದಂಧಾ ಭವಿಷ್ಯ ಹತ್ಕೊಳ್ಳೋಣ ಮಾಡ್ಕೋಗತ್ತೆ ಅಂತ ಹೇಳಿದ್ದ. ಅವನ ಮಾತು ಕೇಳಿಲ್ಲ ನಾ. ಸುಮ್ಮ ಹಚ್ಚಿಗಿದ್ದಲ್ಲಿ ತಿಂದು ಬ್ಯಾಚಿಗಿದ್ದಲ್ಲಿ ಬೀಳ್ತಿದ್ದ. ಇದೇನು ಬಾತಪ್ಪ ಹೈರಾಣ ಪರಿಸ್ಥಿತಿ.
ಏನಾತದಪ್ಪ ಹೊಸ ಹೊರಪ?
ಬಾಯಾಗ ಇಟ್ಟಂಗಾಗ್ಯದ ಬರಪ,
ಹಚ್ಚಿ ತೊಳಿಬೇಕಿಲ್ಲ ಸಾಬಾನ್ ಪುಡಿ ಸರಪ.
ಜೀವನನೇ ಆಗಿಬಿಟ್ಟದ ತಿರುಪ. ಸಿಂಗಲ್ ಇದ್ದಕರ ಭಾರಿ ಇತ್ತು ಲೈಫ, ಜೀವನ ಆಗ್ಯದ ಈಗ PVC pipe. ಯಾರಿಗೂ ಆಗಬಾರ್ದು ನೋಡಪ್ಪ ಈ ಟೈಪ.
ಇಟ್ಯಾಕ್ ಮಾಡ್ಕೊಂಡಿದ್ದೇವ ಮನಸ್ಸಿಗೆ ತಾಪ? ಹಿಂಗ್ಯಾಕ ಆಗ್ಯದ ನಿನ್ನ ರೂಪ? ಯಾರ್ ಕೊಟ್ಟಾರ ಅತ ನಿನಗ ಶಾಪ?
ಬಾಳ ಬಂದದು ದೋಸ್ತ ನನ್ನ ಕೋಪ.
ಹಿಂಗ ಆಗ್ಬ್ಯಾಡ್ದಾಗಿತ್ತಲ್ಲೋ ಪಾಪ.
ಏನ್ ಮಾಡ್ಕೊಂಡಪ್ಪ ನಾ ಮದಿವಿ ಮದ್ವಿ ಮಾಡ್ಕೊಂಡು ಬಿದ್ದಂಗೈತಿ ಎಡಿವಿ.
ಈಗ ಎಲ್ಲಾರೆ ಹೋಗಿಬಿಡು ಆರ್ಯಾಣ ಅಡಿವಿ, ಬೀಗರ್ ಬಂದ್ ಹಲ್ಲು ಮುರಿತಾರ ನೀನು ತೆಳಗ್ ಕೆಡವಿ.
ಹೆಂಗ್ ಮಾಡುದು?
ಯಾಕಡೆ ಹೋಗೋದು?
ಮುಂದ್ ದಾರಿಯ ತೋರ್ಸು.
ಮತ್ತ ನೀ ಕಣ್ಣನ್ ನೀರ್ ಒರ್ಸು.
ಕಣ್ಣ ನೀರ್ ಒರ್ಸೋಕ ನಾ ನಳ್ಳಾಕತ್ತೀನಿ ನೀನು.
ಮತ್ತೆ ನೆಳ್ಳಾಗತ್ತಿದೇನು?
ಹಂಗಲ್ಲೋ ಸಂಜು.
ಮತ್ ಹ್ಯಾಂಗೋ ಮಂಜು?
ದೋಸ್ತ, ನಾ ಮನ್ಯಾಗ ಜಗಡಿ ಬ್ಯಾರೆಗೇನು ದೋಸ್ತ, ನನಗರೆ ಬ್ಯಾರೆ ಇರೋದಾಗಲ್ಲ. ನಾ ಅಪ್ಪಗೆ ಏನಾರ ಹೇಳಿ ನಮಗ್ ಕೂಡಿಸ್ಬಿಡು.
ನಿನಗ್ ಮೊದಲೇ ಹೇಳಿನಲ್ಲೋ ಅಂಕತನ ಮದ್ವಿ ಮಾಡ್ಕೋಬೇಡ ಅಂತ ಹೇಳಿ. ಈಗೇನ್ ಬಿದ್ದು ಕೂತ್ಯಪ್ಪ ಹೈರಾಣಕ?
ಮತ್ ಹ್ಯಾಂಗ್ ಮಾಡೋದು? ನನ್ನ ಹೆಣ್ತಿರೆ ಬ್ಯಾರೆ ಇದ್ರೆ ಇರ್ತೀನತ್ತಾಳ, ಇಲ್ಲಾಂದ್ರ ಇರ್ಲತ್ತಾಳ. ಈ ಕಡೆ ತಾಯಿ ತಂದಿಗೂ ಬಿಡಪ್ಲಿಲ್ಲ, ಈ ಕಡೆ ಈಕಿಗೂ ಬಿಡಪ್ಲಿಲ್ಲ. ಮತ್ ಹ್ಯಾಂಗ್ ಮಾಡೋದು?
ಇಟ್ಟು ದಿನ ಆರಾಮಿದ್ದಿ ಮಗನ, ತಾಯಿ ತಂದಿ ದುಡ್ದು ಹಾಕ್ತಿದ್ರು ತಿಂದ ಆರಾಮ್ ಇದ್ದಿ. ಈಗ ಹೆಂಗ ನಡದ ಮಗನ ಹೈರಾಣ? ಬ್ಯಾರೆ ಆಗಿದಿ ಈಗ ಅನುಭವಿಸು ಮಗನ.
ಎಲ್ಲಕ್ಕೋ ಹೆಂಗಾರ ಮಾಡಿ ಕೂಡಿಸ್ಬಿಡು, ಸಾಕಾಗ್ಯದ ನನ್ಗ.
ನಾ ಮೊದಲೇ ಹೇಳಿದ್ದಲ್ಲೋ ನಿನಗ, ಕೇಳಿಲ್ ನೀ.
ಎಲ್ಲಕ್ಕೋ ಹೆಂಗಾರ ಮಾಡಿ ಕೂಡಿಸ್ಬಿಡು, ನನ್ಗ ಸಾಕಾಗ್ಯದ.
ಹಿಂಗತಿ
ಮೂರು ಒಟ್ಟ ಹ್ಯಾಂಗ್ ಮಾಡ್ತಿ ಗೊತ್ತಿಲ್ಲ ದೋಸ್ತ, ಒಟ್ಟ ನಮಗ್ ಕೂಡಿಸ್ಬಿಡು.
ಈಗ ಅನುಭವ ಐತಿಲ್ಲ ಮಗನ ನಿನಗ?
ಆಗ್ಯದ, ಅನುಭವ ಆಗ್ಯದ.
ಐತ್ ನಡಿ ನೋಡೋಣ, ಕಾಕಾಗ ಹೇಳ್ತೀನಿ ಏನತನ್ ನೋಡೋಣ.
ಆಯ್ತಾಯ್ತು ನಡಿ ಅಂದ್ರ.
ನಡಿ ಹೋಗೋಣ.
ಇಪ್ಪ, ಇವ ಎಲ್ಲಿ ಹೊಂಟಾನೋ?
ಇವ ಯಾರು?
ಎಲ್ಲಿ ಹೊಂಟಿದ್ಯಾವ ಭೊಸಡಿಕೆ?
ಅವ್ರ ಅಪ್ಪನ ಹೆಸರೇನು ಹಡಿಸಿಕೆದೇನು?
ಅಲ್ಲ, ಖೇಕಡಿಕೆ ಅದ. ಹಂಗ್ಯಾಂಗ ಇರ್ತಾವ? ಸುಮ್ಮ ಅವನಿಗೆ ನಾವು ಹುಡುಗಾಟಿ ಮಾಡ್ತೇವು. ಅವನ ಹೆಸರು ಲಕ್ಸರಿ ಅದ.
ಹಾ, ಲಕ್ಸರಿ?
ಕುಡ್ ಲಕ್ಸರಿ ಆತಾರ ಅವನಿಗೆ.
ನೀವು ಲಕ್ಸರಿ ಅನ್ನಲಕ್ಕ, ಕ್ಲೋಸರ್ ಅನ್ನಲಕ್ಕ, ನನ್ನ ನ್ಯಾಯ ಬಗೆಹರ್ಸ್ ನಡಿ.
ಏಯ್ ನಿಂದ್ರ ಆನೇನ, ಅವನು ನಮ್ ದೋಸ್ತಾನ, ಅವನಿಗೆ ಮಾತಾಡ್ಸಲಾರ್ದೆ ಹೋಗಾನತಿ. ಏಯ್, ಎಲ್ಲಿ ಹೊಂಟಿದ್ಯಾ?
ಆಫೀಸ್ ಕೊಂಟಿನ ಆಫೀಸ್ಕ.
ಆಫೀಸ್ ಕೊಂಟನ? ಅವನಿಗೆ ಎದ್ರ ನೌಕರಿ ಅದ?
ನೌಕರಿ ಇಲ್ಲ ಅವನೇನ, ಅವಂದು ಕಬ್ಬಣ ತಗಡ ತುಂಬಾ ಅಂಗಡಿ ಅದ, ಅದಕ್ಕೆ ಆಫೀಸ್ ಆತಾನವ.
ಹಿಂಗ?
ಇವ ಯಾವ ಪೊಕ್ಕ ಹಾರಾಡಕತ್ತಾನ?
ಇವ ನಮ್ ದೋಸ್ತಾನ, ಮೊನ್ನೆ ಹೊಸ್ದಾಗಿ ಲಗ್ನ ಆಗ್ಯದ ಒಂದು.
ಹಾ, ಹೊಸ್ದಾಗಿ ಲಗ್ನ ಆಗೈತಿ, ಹೆಂಡ್ತಿ ತಗೋ ಹೋಗತ್ತ ಕೇಳ ಅಗ.
ಏಯ್, ಅವ ಎಲ್ಲ ಗುಂಡ ಮಂದಿ ಆಗಿರ್ತಾನ ಅವನೇನ, ಅವ್ನಿಗೇನು ಅನ್ಬೇಡ ಹಂಗ.
ಇಕೋ ಹಿಂಗ?
ಹಾ, ಮತ್ತ ಅವ್ನು ಕಾಣಿಸ್ಲಿಕ್ಕ ಹಂಗ ಕಾಣಿಸ್ತಾನ, ಬಾ ಕೈಯನವ.
ಇಲ್ಲ ಕಣೋ, ನಮ್ ಬಿಟ್ಟು ಕೆಲಸ ಮಾಡ್ಕೊಳ್ಳೋನು.
ದೋಸ್ತ ಏನು ಪೂರ ಇರೋದ ಆಗಿದ್ಕ ದೋಸ್ತ ಇವನಿಗೆ.
ಏ ಇಲ್ಲ ದೋಸ್ತ, ಇವನ್ ದೋಸ್ತ ಇದ್ದೈತಿ ಹುಡುಗಾಟ ಮಾಡೀನಿ.
ಏಯ್ ದೋಸ್ತ, ಹಂಗೇನಿಲ್ಲ, ನಮ್ ದೋಸ್ತನೇ ನೀವ. ಏಯ್, ಹಂಗ ಮಾತಾಡ್ಬೇಡ ಸುಮ್ಮನೆ ಯಾರಿಗಾರೆ.
ಆಯ್ತಣ.
ಹೋಗ್ ಹೋಗ್ ದೋಸ್ತನೇ, ಹೋಗು, ಆಫೀಸ್ ಹೊಂಟಿದತ್ ಹೋಗು. ಏನ್ ಹೋಗ್ತಿದ್ಯಾ?
ಬಾ.
ಮೊದಲೇ ಮನ್ಯಾಗ ಜಗಳಾಡಿದಿ, ಸುಮ್ಮ ಮಾತಾಡ ಮಾತಾಡ್ತಾರೆ ಯಾರಿಗಾರೆ.
ಹಾ, ಬರ್ತೇನೆ.
ಸುಮ್ಮ ಕಾಕ ಒಂದ್ ಹಾನಿ ಯಾರಿಗ ಗೊತ್ತ ಮನ್ಯಾಗ ಇರ್ಬೇಕು. ಕಕ್ಕಾ, ಏ ಕಕ್ಕಾ,
ಏಯ್, ಒಳಗಿದ್ರೆ ನಡಿಯೋ.
ಒಳಗ ಹಾರತಿ
ನಡಿ, ಇರ್ತಾರ ಅಲ್ಲೇ ಹೋತಾರ ಅವ್ರು.
ನೋಡು. ಎಲ್ಲಿ ಹೋಗ್ಯಾರ?
ಒಳಗೆ ಇರ್ಬೇಕಪ್ಪ.
ಒಳಗ ಹಾರತಿ.
ಹೋದ್ರ ನೋಡ.
ಕಕ್ಕಾ.
ಬಾರೋ ತಮ್ಮ, ಕುಂದ್ರ ತಮ್ಮ.
ಹಾ ಕಕ್ಕ, ಕುಂದ್ರು.
ಯಾಕೋ ತಮ್ಮ ಹಿಂಗ್ ಬಂದಿದಿ?
ಅದೇ ಕಕ್ಕ, ಇವಂದ ಲಗ್ನ ಆಗ್ಯಾವತ್ತ, ಅದೇ ಕೇಳ್ದ.
ಲಗ್ನ ಆಗ್ಯದಪ್ಪ, 8 ದಿನ ಆಗಿಲ್ಲ, ಮಗ ಬ್ಯಾರೆ ಆಗ್ಯಾನ ನೋಡು.
ಎಲ್ಲ ಹೇಳ್ಯಾರ ಕಕ್ಕ ನನಗ, ಅವನಿಗೂ ಬಾಳ ಅನುಭವ ಆಗ್ಯದ ಈಗ, ಅದಕ್ಕಲ್ಲಿ ಕರ್ಕೊಂಡ್ ಬಂದಿದ್ದ.
ಯಾಕೆ ಹೋತಮ್ಮ, ಹಿಂಗ್ಯಾಕ್ ಮಾಡಿದಿ?
ಏನಿಲ್ಲ ಕಾಕ, ಅದೇ.
ಬಂಗಾರ ಅಂತ ಅವ್ವ ಅಪ್ಪಾರ ಚಂದಾಗಿ ಹೇಳೋದು ಕೇಳೋದು ಮಾಡ್ಕೊತ ಹೋಗೋದ್ ಬಿಟ್ಟು ಹಿಂಗ್ಯಾಕ್ ಮಾಡಕತ್ತಿದಿ?
ಹೆಂಡತಿ ಮಾತ್ ಕೇಳಿ ಮಾಡ್ಯಾನ ನೋಡ್ಕ ಇವ ಹಿಂಗ.
ಹೆಂಡತಿ ಮಾತ್ ಕೇಳ್ಯಾನವ?
ಹಾ ನೋಡ್ ಮಾರ್ಯದ ಹೆಂಗ ಆಗ್ಯದ, 4 ದಿನ ಆಯ್ತನ. ಕಾಕ, ಇವ್ನಿಗೆಲ್ಲಾ ಅನುಭವ ಆಗ್ಯದ್ರಿ ಈಗ. ನಿಮ್ ಬಲ್ಲೆ ಇರ್ತಾರ್ಲಕತ್ತನ್ರಿ, ಇಲ್ಲೇ ಇಲ್ಲೇ ಇಟ್ಕೊಂಡ್ ಬಿಡ್ರಿ.
ತಮ್ಮ, ಇವ ಒಪ್ಕೊಂಡ್ರ ಇವನ್ ಹ್ಯಾಂತ ಒಪ್ಕೋಬೇಕಲ್ಲ.
ಕಾಕ, ಎಲ್ಲಾ ಒಪ್ಪಿಸ್ತೇನ್ರಿ ನಾ. ಈಗ ಎಲ್ಲಾ ಮಾತಾಡಿ ಬಂದಿದೇವ್ರಿ ನಾವು. ಪೂರಾ ಅನುಭವ ಆಗ್ಯದ್ರಿ ಇವ್ನಿಗೆ. ಸುಮ್ ಇಲ್ಲೇ ಇರ್ತಾನ, ಇಟ್ಕೊಂಡ್ ಬಿಡ್ರಿ. ಏ ಹೇಳ, ನಿಮ್ಮ ಅಪ್ಪ ಹೇಳು.
ಯಾಕಲ್ಲಪ್ಪ, ಇಲ್ಲೇ ಇರ್ತೀನಿ.
ಏಯ್ ಕುರ್ಸಲ ತಿಳಿಯಲ್ಲ ನಿನಗ? ಹೆಂಡತಿ ಮಾತ್ ಕೇಳಿ ಹಿಂಗ್ಯಾಕ್ ಮಾಡಿದ್ಯೋ? ನಿಮ್ಮ ಅಪ್ಪ ಹೇಳ್ತೀನಿ ನಾ, ಇಲ್ಲೇ ಬಂದಿರು.
ಯಾಕಲ್ಲ?
ಅವ್ರಿಗೇನು ಖೂನದಪ್ಪ ಹೆತ್ತವ್ರ ಸಂಕಟ. ಒಂದೊಂದ್ ಹಡ್ದಿರ್ತೇವ್, ಅಪ್ಪಪುರ್ಲೆ ಬೆಳೆಸಿರ್ತೇವು. ಇವ್ರ ಹೆಂಡ್ರ ಮಾತು ಕೇಳಿ ಸಾಲಿ ಪೀಲಿ ಕಲ್ಸಿರ್ತೇವು. ಹೆಂಡ್ರ ಮಾತು ಕೇಳಿ ಹೋಗ್ಬಿಡ್ತಾರ ನಾಲ್ಕು ನಾಲ್ಕು ದಿನದಾಗ ಮದ್ವಿ ಮಾಡ್ಕೊಂಡು.
ಇಲ್ಲ ಇಲ್ಲ, ನಾ ಎಲ್ಲ ಹೇಳ್ತೇನೆ ಅವ್ರಿಗೆ.
ಇಲ್ಲ ಕಾಕ, ಹೆಂಡತಿ ಮಾತು ಕೇಳಿ ಮಾಡೀನಿ, ಏನಮ್ಮ ಹಂಗ ಮಾಡಂಗಿಲ್ಲ. ನಾನು ಇಲ್ಲೇ ಬಂದಿರ್ತೀನಿ ಅಪ್ಪನ ಬಲ್ಲಿ.
ಆಯ್ತ್ ಹೇಳಿ, ನಿಮ್ಮ ಅಪ್ಪಗೆ ಹೇಳ್ತೀನಿ ನಾ, ಇಲ್ಲೇ ಬಂದಿರಾಗ ಚಂದಾಗಿ ಆಯ್ತಲ್ಲ. ಅಣ್ಣ ನೋಡು, ಒಂದ್ ಸ್ವಲ್ಪ ಸಂಭಾಳಸು, ಸಣ್ಣ ಹುಡುಗದ, ನಾ ಹೇಳಿದವನಿಗೆ.
ಆಯ್ತಪ್ಪ, ಅವನಿಗೆ ಬಿಟ್ಟು ನಮಗಾರ ಯಾರ ಇರದ ಒಂದಿಯ ನಮ್ಗ.
ಅಣ್ಣ, ಇವನಿಗೆ ಬಿಟ್ಟು ನಿನಗೆ ಯಾರದ ಇರ್ಲಕ್ ಸಣ್ಣ ಪಾರದ, ಸಂಭಾಳ್ಸ್ಕೊಂಡ್ ಹೋಗು.
ಆಯ್ತಪ್ಪ ಆಯ್ತು, ಇವನಿಗೆ ಬಿಟ್ಟು ನನಗಾರ ಯಾರ? ಇವ್ರೇ ಎರಡು ಮಕ್ಳ ಅಂತೇಳಿ ನಾನು ಬಳಸ್ಕೊತ ಹೊಂಟಿದಿವ್ರು ಕೂಡ. ಇವ್ರು ಚಂದ ಇದ್ರ ನಮಗಾರ ಏನದ?
ಕಾಕಾ ಇಲ್ರಿ, ಅದ್ ಏನಾಗ್ಯದ ಆಗ್ಯದ್ರಿ.
ಹಾ.
ನಾ ಅವನಿಗೆಲ್ಲಾ ತಾಕೀತ್ ಮಾಡೀನ್ರಿ.
ಹಾ.
ಇನ್ ಮ್ಯಾಗ ಅವ ಹಂಗ ಮಾಡಲ್ರಿ. ಏ ಹೇಳೋ ಕಾಕ, ಹೇಳು, ತಪ್ಪಾಗ್ಯದ ಹೇಳು.
ಆಯ್ತು, ತಪ್ಪ ಏನಪ್ಪ, ಏನಮ್ಮ ಚಂದ ಇರ್ತೀನಿ, ಹಿಂಗ್ ಮಾಡಂಗಿಲ್ಲ.
ಚೆನ್ನಾಗಿರ್ಬೇಕು ನೋಡು, ನಾ ಎಲ್ಲ ನಿಮ್ಮ ಅಪ್ಪಗೆ ಹೇಳೀನಿ.
ಆಯ್ತು ಕಾಕ, ಆಯ್ತು.
ಆಯ್ತಾಯ್ತು, ಆ ಕೋಲಿ ಎಲ್ಲಿ ಹಿಡಿದಿದಿ, ಅವು ಬಾಂಡ್ಯ ಸಾಮಾನ ಎಲ್ಲ ತೊಂಬಾ ನಾಳೆ ಮುಂಜಾನೆ. ಸೈ ಕಾಕಾಗೆಲ್ಲ ಹೇಳಿನ. ನಿಮ್ಮ ಅಪ್ಪಗ ನೀ ಬಹಳ ಹೈರಾಣ ಮಾಡಿದಿ.
ಆಯ್ತು ಅಣ್ಣ.
ತಪ್ಪಾಗ್ಯದ ಅಂತ ಹೇಳಿ ಕಾಲ್ ಹಿಡಿ ಅವ್ರಿಗೆ.
ಆಯ್ತು.
ಆಯ್ತ್.
ಏಯ್ ಬೇಡ ಬೇಡ, ನೀ ಕಾಲ್ ಬೀಳೋದ್ ಬೇಡಪ್ಪ. ಚಂದ ಮನ್ಯಾಗ ನಗ್ನಗ್ತಿಂದ ಮಾಡ್ಕೊಂಡ್ ತಿನ್ರಿ ಸಾಕು.
ಆಯ್ತಪ್ಪ, ಆಯ್ತು.
ತಾಯಿ ತಂದೆ ಯಾರೋ ನೀನ, ನೀ ಯಾರು ಹೇಳು ಕಾಕ.
ಚಂದಾಗಿ ಅವ್ವ ಅಪ್ಪಾರ ಚಂದಾಗಿ ಮಾಡ್ಕೊತಿಲ್ಲ, ಅವ್ರಿಗೂ ಎಂತ ಕಳ್ಳ ನೋಡು.
ಹಾ, ಎಲ್ಲ ಚಲೋ ಮಂದಿ ಯಾರೋ ಕಾಕ ಅದು. ಇನ್ ಮ್ಯಾಗ ಚಂದಾಗಿರ.
ಆಯ್ತಪ್ಪ, ಚಂದ. ಆಯ್ತು ಅಣ್ಣ, ಚಂದ ಇರ್ತೀನಿ.
ಹಾ.
ಕರ್ಕೊಂಬ ಹೋಗಿ ಮಾಲಕ್ರಿಗೆ. ಆಯ್ತಾಯ್ತು, ಕೂಡಿಸಿ ಬಾ ಚಲೋ ಮಾಡಿತ್ತಮ್ಮ. ಚಾಗಿ ಕುಡ್ದು ಹೋಗತ್ರಿ ನೋಡ್ರಿ.
ಆಯ್ತ್ ನಡ್ರಿ ಕಾಕ.